ಕೈಗಾರಿಕಾ ಕ್ರಾಂತಿ 18ನೇ ಶತಮಾನದ ಕೊನೆಯ ಮತ್ತು 19ನೇ ಶತಮಾನದ ಆರಂಭದಲ್ಲಿ ಉದ್ಭವಿಸಿದ ಮಹತ್ವಪೂರ್ಣ ಸಾಮಾಜಿಕ ಮತ್ತು ಆರ್ಥಿಕ ಪರಿವರ್ತನೆಯಾಗಿತ್ತು. ಇದು ಬ್ರಿಟನ್ನಲ್ಲಿ ಪ್ರಾರಂಭವಾಯಿತು ಮತ್ತು ನಂತರ ವಿಶ್ವಾದ್ಯಂತ ವಿಸ್ತರಿಸಿತು. ಕೈಗಾರಿಕಾ ಕ್ರಾಂತಿ ಶ್ರಮ, ತಂತ್ರಜ್ಞಾನ ಮತ್ತು ಉತ್ಪಾದನೆ ಕ್ಷೇತ್ರಗಳಲ್ಲಿ ದೊಡ್ಡ ಬದಲಾವಣೆಗಳನ್ನು ತಂದಿತು. ಪ್ರಾಥಮಿಕವಾಗಿ ಕೃಷಿ ಕರ್ಮಚಾರಿಗಳು ಕೈಗಾರಿಕೆಯಲ್ಲಿ ಕೆಲಸ ಮಾಡಲು ನಗರಗಳಿಗೆ ವಲಸೆ ಹೋದರು. ಹ್ಯಾಂಡ್ಮೇಡ್ ಉತ್ಪನ್ನಗಳು ಕಾರ್ಖಾನೆಗಳಲ್ಲಿ ಯಾಂತ್ರಿಕವಾಗಿ ತಯಾರಿಸಲ್ಪಟ್ಟವು. ಇದರಿಂದ ಉತ್ಪಾದನೆಯ ವೇಗ ಮತ್ತು ಪ್ರಮಾಣವನ್ನು ಹೆಚ್ಚು ಮಾಡಿತು. ವಿಶೇಷವಾಗಿ ನೂತನ ಯಂತ್ರಗಳು ಮತ್ತು ಆವಿಷ್ಕಾರಗಳು, ಶತಮಾನಕ್ಕೂ ಹೆಚ್ಚು ಮೆಷಿನ್ಗಳು ಕೈಗಾರಿಕೆಯನ್ನು ಕ್ರಾಂತಿಕಾರಕವಾಗಿ ಪರಿವರ್ತಿತವಾಗಿತ್ತು. ಈ ಕ್ರಾಂತಿಯು ನಗರೀಕರಣವನ್ನು ಕೂಡ ಪ್ರಚೋದಿಸಿತು. ಇದರ ಪರಿಣಾಮವಾಗಿ ನಗರಗಳಲ್ಲಿ ವಿಸ್ತರಣೆ, ಉದ್ಯೋಗ, ಸಂಬಂಧಗಳು ಮತ್ತು ಸಾಮಾಜಿಕ ಹೊಣೆಗಾರಿಕೆಗಳಲ್ಲಿ ಬದಲಾವಣೆಗಳು ಆಗಿದವು. ಆದರೆ ಇದು ದುಷ್ಪರಿಣಾಮಗಳು ಕೂಡ ತಂದಿತು. ಕಾರ್ಮಿಕರ ದುಃಖಕರ ಪರಿಸ್ಥಿತಿಗಳು ಮತ್ತು ದಾರಿದ್ರ್ಯವು ಇದರಿಂದ ಹೆಚ್ಚಾಯಿತು. ಧನ್ಯವಾದಗಳು ಕನ್ನಡಿಗರೇ.